ಕಲೆ ಮತ್ತು ವಿಜ್ಞಾನ ಶಾಲೆ ಗೋಪನಹಳ್ಳಿ, ನನ್ನ ಗ್ರಾಮ ಮತ್ತು ಗ್ರಾಮೀಣ ಕರ್ನಾಟಕಕ್ಕೆ ಸಹಾಯ ಮಾಡುವ ಮತ್ತು ಸೇವೆ ಸಲ್ಲಿಸುತ್ತಿರುವ ಗೋಪನಹಳ್ಳಿ ನೌಕರರ ಸಂಘದ ಪರವಾಗಿ Veerabhadraiah Demaiah. VVSM Academy, School of Arts and Science. ಬನ್ನಿ ಸ್ಟೂಡೆಂಟ್ಸ್. ಲೇ ವಿನಯಾ ಬಾರೋ, ಎಲ್ಲಿದೆಯಾ ವಿನಯಾ? ತೇಜ ಕೂತ್ಕೊಳ್ರು. 10th class, 10th standard text book science ತೆಗಿರೋ. Chapter ಎಷ್ಟನೇ ಚಾಪ್ಟರ್? ಇವತ್ತು ನಾನು ಕ್ವಶನ್ ಪೇಪರ್ಸ್ ಮಾಡ್ತಾ ಇದ್ದೀನಿ ಕಣ್ರು, model question papers. SI basic base units ಅಂದರೆ ಏನು? ಸಿಂಬಲ್ ಎ ಅಂತಂದರೆ ಆಂಪಿಯರ್, ಅದು ಎಲೆಕ್ಟ್ರಿಕ್ ಕರೆಂಟನ್ನು ಹೇಳುತ್ತೆ, ವಿದ್ಯುತ್ ಪ್ರವಾಹವನ್ನು ಹೇಳುತ್ತೆ. ಕೆ ಅಂದರೆ ಕೆಲ್ವಿನ್, ಟೆಂಪರೇಚರ್, ಉಷ್ಣತೆಯನ್ನು ಹೇಳುತ್ತೆ. ಎಸ್ ಅಂದರೆ ಸೆಕೆಂಡ್, ಟೈಮ್, ಕಾಲವನ್ನು ಹೇಳುತ್ತೆ. ಎಂ ಅಂದರೆ ಮೀಟರ್, ಲೆಂತ್, ಉದ್ದವನ್ನು ತಿಳಿಸುತ್ತೆ. ಕೆಜಿ ಕಿಲೋಗ್ರಾಮ್, ಮಾಸ್, ತೂಕವನ್ನು ತಿಳಿಸುತ್ತೆ. ಕ್ಯಾಂಡೆಲಾ ಲ್ಯೂಮಿನಸ್ ಇಂಟೆನ್ಸಿಟಿ, ಬೆಳಕಿನ ಬಗ್ಗೆ ಹೇಳುತ್ತೆ. ಮಾಲ್ ಅಮೌಂಟ್ ಆಫ್ ಸಬ್ಸ್ಟೆನ್ಸ್, ಅಳತೆಯನ್ನು ಸೂಚಿಸುತ್ತೆ. ಈ ಎಲ್ಲ ಅಕ್ಷರಗಳನ್ನು ನಾವು international SI unit, standard international base units ಅಂತ ಕರಿತೀವಿ. ತೇಜ ಅವ್ನು ಕಡ್ಕಡ್ ಸ್ವಲ್ಪ ಇದನ್ನೆಲ್ಲ ಇದನ್ನ ಬರ್ಕೊಂಡು ಒಂದು ಟೇಬಲ್ ಕಾಲಮ್ ಮಾಡಿ ನನಗೆ ವಾಟ್ಸಪ್ ಮಾಡ್ಬೇಕು ನೀವು. ಕೇಳ ವಿನಯ, ಆಕ್ಸಿಡೀಕರಣವನ್ನು ಆಕ್ಸಿಡೀಕರಿಸುವ ಅಥವಾ ಆಕ್ಸಿಡೀಕರಿಸುವ ಪ್ರಕ್ರಿಯೆ ಎಂದು ವ್ಯಾಖ್ಯಾನಿಸಲಾಗಿದೆ. ಇದು ಪರಮಾಣು, ಅಯಾನು ಅಥವಾ ಅಣುವಿನ ಪ್ರಕ್ರಿಯೆಯಲ್ಲಿ ಎಲೆಕ್ಟ್ರಾನ್ಗಳ ನಷ್ಟವನ್ನು ಸೂಚಿಸುತ್ತದೆ. ಲೇ, ನಷ್ಟ ಅಂದರೆ ಗೊತ್ತಾಗುತ್ತಲ್ಲನೋ? 10 ರೂಪಾಯಿ ನಷ್ಟ ಅಂದರೆ 10 ರೂಪಾಯಿ ಕಳೆದೋಯ್ತು ಅಂತ ಅರ್ಥ. ಎಲೆಕ್ಟ್ರಾನ್ ನಷ್ಟ ಅಂದರೆ ಎಲೆಕ್ಟ್ರಾನ್ ಕಳೆದೋಯ್ತು ಅಂತ ಅರ್ಥ. ಎಲೆಕ್ಟ್ರಾನು ಪಡಿತಕ್ಕಂಥದ್ದು, ಎಲೆಕ್ಟ್ರಾನನ್ನು ಕಳ್ಕೊಳ್ತಕ್ಕಂಥದ್ದು, ಇದನ್ನು ನಾವು ರೆಡಾಕ್ಸ್ ರಿಯಾಕ್ಷನ್ಸ್ ಅಂತ ಕರಿತೀವಿ. ಎಲೆಕ್ಟ್ರಾನ್ಗಳನ್ನು ಆಕ್ಸಿಡೀಕರಣಕ್ಕೆ ನಿಖರವಾಗಿ ವಿರುದ್ಧವಾದ ಪ್ರತಿಕ್ರಿಯೆ, ಇವು ಪರಸ್ಪರ ವಿರುದ್ಧವಾಗಿರ್ತವೆ. ಆಕ್ಸಿಜನ್ನ ಕಳ್ಕೊಳ್ಳೋದು, ಆಕ್ಸಿಜನ್ನ ಪಡ್ಕೊಳ್ಳೋದು, ಅಥವಾ ಎಲೆಕ್ಟ್ರಾನನ್ನು ಕಳ್ಕೊಳ್ಳೋದು, ಎಲೆಕ್ಟ್ರಾನನ್ನು ಪಡ್ಕೊಳ್ಳೋದು. ಇದ್ರ ಬಗ್ಗೆ ನಾನು ಹೆಚ್ಚಿಗೆ ನಿಮ್ಮ ಮುಂದಿನ ತರಗತಿಗಳಲ್ಲಿ ಹೇಳ್ತೀನಿ. ನೋಡಿ, ಹೈಡ್ರೋಜನ್ ಮತ್ತು ಫ್ಲೋರಿನ್ ನಡುವಿನ ಪ್ರತಿಕ್ರಿಯೆಯು ಹೈಡ್ರೋಫ್ಲೋರಿಕ್ ಆಮ್ಲವನ್ನು ರೂಪಿಸುತ್ತದೆ. H2 ಅಂದರೆ ಹೈಡ್ರೋಜನ್, ಫ್ಲೋರಿನ್. ಹೈಡ್ರೋಜನ್ ಮತ್ತು ಫ್ಲೋರಿನ್ ಸಂಯೋಗ ಹೊಂದಿದಾಗ HF ಅಂತಕ್ಕಂತಹ ಹೈಡ್ರೋಜನ್ ಫ್ಲೋರೈಡ್ ಅಂತಕ್ಕಂತಹ ಅನಿಲ ಉತ್ಪತ್ತಿಯಾಗುತ್ತದೆ. ಆಮ್ಲಜನಕವನ್ನು ಆಕ್ಸಿಡೀಕರಣ ಐತಿಹಾಸಿಕ ವ್ಯಾಖ್ಯಾನ. ಆಕ್ಸಿಡೀಕರಣದ ಹಿಂದಿನ ಅರ್ಥವೆಂದರೆ ಆಮ್ಲಜನಕದ ಅನಿಲವನ್ನು ಆಕ್ಸಿಡೈಸಿಂಗ್ ಏಜೆಂಟ್ ಎಂದು ಕರೆಯಲಾಗಿದೆ. ಇದನ್ನು ನೀವು ನಿಧಾನವಾಗಿ ಓದ್ಕೊಳ್ಳಿ, ಬಯಟ್ ಮಾಡ್ಕೊಳ್ಳಿ ಫಸ್ಟು. ಮುಂದಿನ ಪ್ರಶ್ನೆ, ಅನಲಾಗ್ಸ್ ಆರ್ಗನ್ ಅಂದರೆ ಏನು? ಚಿಟ್ಟೆಯ ರೆಕ್ಕೆಗಳು. ಎಲ್ಲ ರೆಕ್ಕೆಗಳ ಬಗ್ಗೆ ವಿವರಣೆ ಕೊಡ್ತಕ್ಕಂಥದ್ದು ಅಂಗರಚನಾಶಾಸ್ತ್ರ. ಇದು ಅಂಗರಚನಾಶಾಸ್ತ್ರಕ್ಕೆ ಸಂಬಂಧಪಡುತ್ತೆ. ಚಿಟ್ಟೆ ರೆಕ್ಕೆಗಳು ಮತ್ತು ಹಕ್ಕಿಯ ರೆಕ್ಕೆಗಳು, ಪೆಂಗ್ವಿನ್ ಮತ್ತು ಡಾಲ್ಫಿನ್ಗಳ ಫ್ಲಿಪ್ಪರ್ಗಳು, ಆಕ್ಟೋಪಸ್ ಮತ್ತು ಸಸ್ತನಿಗಳ ಕಣ್ಣು ರೆಟಿನಾ ಸ್ಥಾನದಲ್ಲಿ ಭಿನ್ನವಾಗಿರುತ್ತದೆ, ಆದರೆ ಕಾರ್ಯವು ಒಂದೇ ಆಗಿರುತ್ತದೆ. ಸಿಹಿ ಆಲೂಗಡ್ಡೆ ಮೂಲ ಮಾರ್ಪಾಡು ಅಥವಾ ಆಲೂಗಡ್ಡೆ ಕಾಂಡ ಏರ್ಪಾಡು ಇವೆರಡೂ ಸಹ ಆಹಾರವನ್ನು ಸಂಗ್ರಹಿಸಲು ಸಹಾಯವಾಗುತ್ತದೆ. ಈ ಪ್ರಶ್ನೆ ಅನಲಾಗ್ಸ್ ಆರ್ಗನ್ ಅಂತಕ್ಕಂಥ ಪ್ರಶ್ನೆಗೆ ಸಂಬಂಧಪಡುತ್ತೆ. ಲೋಹಗಳು ಮತ್ತು ಹೈಡ್ರೋಜನ್ ಚಟುವಟಿಕೆ ಸರಣಿ. ಲೋಹಗಳು ಅದರ ಬಗ್ಗೆ ನಾವು ವಿಶೇಷವಾಗಿ ತಿಳ್ಕೊಳ್ಳೋಣ. ಹೈಡ್ರೋಜನ್ ಚಟುವಟಿಕೆ ಸರಣಿ ಅಂದರೆ ರಾಸಾಯನಿಕ ಕ್ರಿಯೆ ನಡೆಯುವಾಗ ಒಂದೊಂದು ಲೋಹಕ್ಕೆ ಒಂದೊಂದು ತನ್ನದೇ ಆದ ಶಕ್ತಿ ಇರ್ತದೆ. ಇವನ್ನ ನಾವು activity series of metals of hydrogen, metals and hydrogen ಅಂದರೆ ಲೋಹಗಳು ಮತ್ತು ಹೈಡ್ರೋಜನ್ ಚಟುವಟಿಕೆ ಸರಣಿ. ಏನು ಚಟುವಟಿಕೆ? ಲೇ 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 ವಿನಿಯಂಬನೆ ಚಟುವಟಿಕೆ ಅಂತಂದ್ರೆ ಏನು? ರಾಸಾಯನಿಕ ಕ್ರಿಯೆ ಚಟುವಟಿಕೆಯಲ್ಲಿ ರಸಾಯನ ಕೆಮಿಸ್ಟ್ರಿ, ಇದು ರಸಾಯನಶಾಸ್ತ್ರ. ನೋಡಿ ಇಲ್ಲಿ most reactive lithium, rubidium, potassium, caesium, barium, strontium, calcium, sodium, magnesium, aluminium, manganese, zinc, chromium, iron, nickel, tin, lead, hydrogen, copper, mercury, <clears throat> ಪಾದರಸ, ಸಿಲ್ವರ್, ಬೆಳ್ಳಿ, ಪ್ಲಾಟಿನಮ್, ಗೋಲ್ಡ್ ಎಟ್ಸೆಟ್ರಾ, ಚಿನ್ನ ಎಟ್ಸೆಟ್ರಾ. ಇವು ನಾವು ಲೋಹಗಳು ಮತ್ತು ಹೈಡ್ರೋಜನ್ ಚಟುವಟಿಕೆ ಸರಣಿ. ಇದು ಈ ಸೀರೀಸ್ ಒಂದಾದ್ಮೇಲೆ ಒಂದಾದ್ಮೇಲೆ ಒಂದು ನೋಡಿ, ಈ ಮುಂದಕ್ಕೆ ಹೋದಂಗೆಲ್ಲ ಲೀಸ್ಟ್ ರಿಯಾಕ್ಟಿವ್, ಇದು ಚಟುವಟಿಕೆ ಕಡಿಮೆ ಇರುತ್ತೆ. ಬಲಗಡೆ ಹೋದಂಗೆಲ್ಲ ಚಟುವಟಿಕೆ ಕಡಿಮೆ ಆಗ್ತದೆ, ಎಡಗಡೆಗೆ ಬಂದಂಗೆಲ್ಲ ಚಟುವಟಿಕೆ ಜಾಸ್ತಿ ಆಗ್ತದೆ. ಇದು ಲೋಹಗಳು ಮತ್ತು ಹೈಡ್ರೋಜನ್ ಚಟುವಟಿಕೆ ಸರಣಿ, ರಾಸಾಯನಿಕ ಕ್ರಿಯೆಗಳು. ಇವನ್ನೆಲ್ಲ ಬೈ ಹಾಟ್ ಹೊಡೆದ್ಬಿಟ್ರೆ ನೀವು ಯಾವ್ಯಾವ ಲೋಹಗಳು ಯಾವ್ಯಾವ ಮೆಟಲ್ಸು ಹೆಚ್ಚಿಗೆ ಚಟುವಟಿಕೆಯಲ್ಲಿ ಇರ್ತವೆ ಅನ್ನೋದು ಗೊತ್ತಾಗುತ್ತೆ ನಿಮಗೆ. ಈಗ ಇನ್ನೊಂದು ಪ್ರಶ್ನೆ, ಕಾಪರ್ ಮತ್ತು ಸಿಲ್ವರ್ ನೈಟ್ರೇಟ್, ಬೆಳ್ಳಿಯ ನೈಟ್ರೇಟ್. ಈ ತಾಮ್ರ ಮತ್ತು ಬೆಳ್ಳಿಯ ನೈಟ್ರೇಟ್ ಸಂಯೋಗ ಹೊಂದಿದಾಗ ಏನಾಗುತ್ತೆ ನೋಡು. ತಾಮ್ರ ಮತ್ತು ಬೆಳ್ಳಿಯ ನೈಟ್ರೇಟ್ ಸಂಯೋಗ ಹೊಂದಿದಾಗ ಬೆಳ್ಳಿ ಮತ್ತು ತಾಮ್ರದ ನೈಟ್ರೇಟ್ ಉಂಟಾಗುತ್ತದೆ. ಇದು ಆಕ್ಸಿಡೇಷನ್ ರಿಡಕ್ಷನ್ ರಿಯಾಕ್ಷನ್ಗಳು. ಇದ್ರ ಬಗ್ಗೆ ಲೆಸ್ ರಿಯಾಕ್ಟಿವ್, ಮೋರ್ ರಿಯಾಕ್ಟಿವ್ ಅಂದರೆ ಕಡಿಮೆ ಚಟುವಟಿಕೆ, ಜಾಸ್ತಿ ಚಟುವಟಿಕೆ. ಈಗ ನೋಡಿ, ಆರೋ ಮಾರ್ಕ್ಗಳು ಅಂದರೆ ಈ ಆರೋ ಮಾರ್ಕ್ಗಳಿಂದ ನಿಮಗೆ ಗೊತ್ತಾಗುತ್ತೆ. Copper displaces silver and it forms copper nitrate. Silver will displaces ಅಂದರೆ ಅದು ಹೊರಗಡೆ ಬಂದ್ಬಿಡ್ತದೆ. ಇದ್ರ ಬಗ್ಗೆ ಮುಂದಿನ ತರಗತಿಗಳಲ್ಲಿ ನಾವು ತಿಳ್ಕೊಳ್ಳೋಣ. ವಿನಯ, ತೇಜ ಓದ್ತಾ ಇದ್ರೇನ್ರು? ಬರೀ ಕರೋನಾ ಕರೋನಾ ಅಂದ್ಕೊಂಡು ಟೈಮ್ ವೇಸ್ಟ್ ಮಾಡಬೇಡ್ರು. ನಾನು ಬರ್ತೀನಿ ನೋಡು, ಮುಂದಿನ ತಿಂಗಳಲ್ಲಿ ಬಂದು ನಿಮ್ಮನ್ನು ವಿಚಾರಿಸ್ಕೊಂತೀನಿ. ನಾಲ್ಕು ಬಾರಿಸ್ತೀನಿ. ಯಾವ್ದನ್ನ ಪ್ರಶ್ನೆಗಳಿಗೆ ಉತ್ತರ ಹೇಳಿಲ್ವೋ ಅಲೇ ತೇಜ, ವಿನಯ, ಇದು ಮಾತ್ರ ಗ್ಯಾರಂಟಿ. ಎಲ್ಲ ನಿಮ್ಮಪ್ಪ ನಿಮ್ಮ ಮೇಲೆ ಚೆನ್ನಾಗಿದ್ದಾರೆ, ಚೆನ್ನಾಗಿ ಓದ್ಕೊಂಡ್ರು. ಬರೋಣ. ಮತ್ತೆ.